ಸ್ನೇಹಿತರೆ ನಮಸ್ಕಾರ. ಈ ಭೂಮಿ ಮೇಲೆ ಹುಟ್ಟಿದ ಪ್ರತಿ ಪ್ರಾಣಿ ಪಕ್ಷಿ ಸೇರಿದಂತೆ ಮನುಷ್ಯ ಕೂಡ ತನ್ನದೇ ಆದ ಒಂದು ಸ್ವಂತ ಗೂಡು ಕಟ್ಟಬೇಕು ಅಥವಾ ಮನೆ ನಿರ್ಮಾಣ ಮಾಡಬೇಕು ಎಂಬ ದೊಡ್ಡ ಕನಸನ್ನ ಕಂಡಿರ್ತಾನೆ. ಅದಕ್ಕೆ ಬೇಕಾಗಿರುವಂತ Cement ಅನ್ನು ನೀಡೋದ್ರ ಜೊತೆಗೆ ಉಚಿತವಾಗಿ ಮನೆ ನಿರ್ಮಾಣ ಮಾಡೋದಕ್ಕೆ plan ಮಾರ್ಗದರ್ಶನದ ಜೊತೆಗೆ ಇಟ್ಟಿಗೆ, ಸಿಮೆಂಟು, ಮರಳು ಹಾಗೆ ಎಂ sand ಮತ್ತು ಗುಣಮಟ್ಟದ ಪರೀಕ್ಷೆಯನ್ನ ಉಚಿತವಾಗಿ ಈ ಕಂಪನಿಯವರು ಮಾಡಿಕೊಡ್ತಾ ಇದ್ದಾರೆ. ಹೌದು, ಇದು ಸತ್ಯ. ಯಾಕೆ ಅಂದ್ರೆ ತುಂಬಾ ಜನಕ್ಕೆ ಈ ವಿಚಾರನೆ ಗೊತ್ತಿಲ್ಲ ಬಂಧುಗಳೇ. ಅದನ್ನ ನಾನು ಈ ದಿನ ತಿಳಿಸ್ಕೊಡೋದಕ್ಕೆ ಅಂತ ಹೊರಟಿದ್ದೀನಿ. ಈ ವಿಡಿಯೋ ಸಂಪೂರ್ಣ ನೋಡಿ. ಅದೇ ರೀತಿ ವಸಂತವಾಣಿಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹಾಗೆ ಬೆಲ್ ಬಟನ್ ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕುವಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ತಕ್ಷಣ ನೋಟಿಫಿಕೇಶನ್ ಅಲ್ಲಿ ಬರ್ತದೆ. ಹಾಗಾದ್ರೆ ಈ ವಿಡಿಯೋನ ತಕ್ಷಣ ಪ್ರಾರಂಭ ಮಾಡೋಣ ಬನ್ನಿ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಇವರು ರಸೂಲ್ ಅಂತ ಹೇಳಿ ಎಸಿಸಿ ಸಿಮೆಂಟ್ ಕಂಪನಿಯ ತಾಂತ್ರಿಕ ಅಧಿಕಾರಿ. ಮನೆ ನಿರ್ಮಾಣ ಹೇಗ್ ಮಾಡ್ಕೋಬೇಕು, ಯಾವ ರೀತಿ ಉಚಿತ ಸೌಲಭ್ಯಗಳು ಸಿಗುತ್ತೆ ಎಂದು ಇವರು ನಿಮ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ, ಕೇಳಿ.
ನಮ್ಮ ಎ ಸಿ ಸಿ ಕಡೆಯಿಂದ free of cost services, customer oriented services provide ಮಾಡ್ತಾ ಇದ್ದೀವಿ. ಕ ವೈಲ್ ಕನ್ಸ್ಟ್ರಕ್ಷನ್ ನಡಿಬೇಕಾದ್ರೆ ಕಸ್ಟಮರ್ಗಳು ಏನೇನು ರಾ ಮೆಟೀರಿಯಲ್ ಸೆಲೆಕ್ಟ್ ಮಾಡ್ಕೋಬೇಕು ಮತ್ತು ಕನ್ಸ್ಟ್ರಕ್ಷನಲ್ಲಿ ಸೇಫ್ಟಿ ಪ್ರಿಕಾಷನ್ಸ್ ಏನೇನು ತಗೋಬೇಕು ಅಂತ ಅವ್ರಿಗೆ ಎಜುಕೇಟ್ ಮಾಡೋಕ್ಕೋಸ್ಕರ I M P services ಅಂತ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇನ್ಸ್ಟಂಟ್ ಮಿಕ್ಸ್ ಪ್ರಪೋರ್ಷನ್, ನಾವು ಎ ಸಿ ಸಿ ಪರ್ಚೇಸ್ ಮಾಡಿದವ್ರಿಗೆ ಇನ್ಸ್ಟಂಟ್ ಮಿಕ್ಸ್ ಪ್ರಪೋರ್ಷನ್ ಅಂತ ಸರ್ವಿಸ್ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಸಿವ್ ಅನಾಲಿಸಿಸ್ ಅಂತೂ ಇರುತ್ತೆ, ಮತ್ತು ಸ್ಲಂಪ್ ಕೌಂಟ್ ಟೆಸ್ಟ್ ಅಂತ ಇರುತ್ತೆ. ಮತ್ತು ನಿಮಗೆ ಯಾವ್ದು ಮೆಟೀರಿಯಲ್ ಬಗ್ಗೆ ಡೌಟ್ ಇದೆಯೋ ಇಲ್ಲ ಕನ್ಸ್ಟ್ರಕ್ಷನ್ ಓರಿಯೆಂಟೆಡ್ ನಿಮ್ಗೆ ಡೌಟ್ ಇರುತ್ತೋ ಆ ಡೌಟ್ಸ್ಗಳನ್ನ ಕ್ಲಿಯರ್ ಮಾಡೋಕ್ಕೋಸ್ಕರ ನಮ್ಮದು ಟೆಕ್ನಿಕಲಿ ಕ್ವಾಲಿಫೈಡ್ ಬಿ ಇಂಜಿನಿಯರ್ಸ್ಗಳು ಆನ್ ಸೈಟ್ ಬಂದುಬಿಟ್ಟು ನಿಮಗೆ ಸರ್ವಿಸಸ್ ಪ್ರೊವೈಡ್ ಮಾಡ್ತಾರೆ. ನಮಗೆ ಎ ಸಿ ಸಿ ಕಡೆಯಿಂದನೇ ನೀವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಎ ಸಿ ಸಿ ಕಡೆಯಿಂದನೇ ಪ್ಲ್ಯಾನಿಂಗ್ ಎಲಿವೇಷನ್ಸ್ನ ಪ್ರೊವೈಡ್ ಮಾಡ್ತಾ ಇದ್ದೀವಿ. A C C pad solutions ಅಂತೇಳಿ ಹೊಸ ಸರ್ವಿಸಸ್ ಬಿಟ್ಟಿದ್ದೀವಿ. ಮತ್ತು A C C I M P services ಅಂತಲೂ ಪ್ರೊವೈಡ್ ಮಾಡಿದ್ದೀವಿ. ಇನ್ಸ್ಟಂಟ್ ಮಿಕ್ಸ್ ಪ್ರಪೋರ್ಷನ್ ಅಂತೇಳಿ ನೀವು ಕೋರ್ಸ್ ಅಗ್ರಿಗೇಟ್ನು ಮತ್ತು ಫೈನ್ ಅಗ್ರಿಗೇಟ್ನು ಪ್ರತಿಯೊಂದನ್ನು ಟೆಸ್ಟ್ ಮಾಡಿಸ್ಬೋದು. ಮತ್ತು ಕಾಂಕ್ರೀಟ್ನು ಸಿ ಸ್ಲಂಪ್ ಕೌಂಟ್ ಟೆಸ್ಟಲ್ಲಿ ಪ್ರೊವೈಡ್ ಮಾಡಿಸ್ಬೋದು. ನಿಮ್ಗೇನೋ ಕಸ್ಟಮರ್ ರಿಕ್ವೈರ್ಮೆಂಟ್ ಇತ್ತು ಅಂದರೆ ಕ ಕಂಪ್ರೆಸಿವ್ ಸ್ಟ್ರೆಂತ್ನು ನಿಮಗೆ ಚೆಕ್ ಮಾಡಿಸ್ಕೊಂಡು ನಿಮಗೆ ಥರ್ಡ್ ಪಾರ್ಟಿಯಿಂದ ರಿಪೋರ್ಟ್ ಕೊಡಿಸ್ತೀವಿ ನಿಯರ್ ಬೈ ಇಂಜಿನಿಯರಿಂಗ್ ಕಾಲೇಜಸ್ ಕಡೆಯಿಂದ. ಮತ್ತು ಮಾಡ್ಯುಲರ್ ಕ್ಯೂರಿಂಗ್ ಸೊಲ್ಯೂಷನ್ಸ್ ಅಂತೇಳಿ ಎ ಸಿ ಸಿ ಕಡೆಯಿಂದ ಈಗ ಹೊಸದಾಗಿ ಫ್ಯೂಚರ್ಗೆ ಫ್ಯೂಚರ್ ಡೇಸಲ್ಲಿ ಇನ್ನೊಂದು ಟೆನ್ ಟು ಫಿಫ್ಟೀನ್ ಡೇಸಲ್ಲಿ ಮಾರ್ಕೆಟ್ಗೆ ಲಾಂಚ್ ಮಾಡ್ತಾ ಇದ್ದೀವಿ ಮಾಡ್ಯುಲರ್ ಕ್ಯೂರಿಂಗ್ ಸೊಲ್ಯೂಷನ್ಸ್ ಅಂತೇಳಿ. ಫ್ಯೂಚರ್ ಜನ್ರೇಷನ್ಗೆ ನಾವು ಆದಷ್ಟು ನೀ water resources, main national resources waters ಆಗಿರೋದ್ರಿಂದ ವಾಟರ್ನ ಆಲ್ಮೋಸ್ಟ್ ಫ್ಯೂಚರ್ ಜನ್ರೇಷನ್ಗೆ ಉಳಿಸೋಗ್ಬೇಕು ಅನ್ನೋ ಮೇನ್ ರೀಸನ್ಗೆ ನಾವು ಮಾಡ್ಯುಲರ್ ಕ್ಯೂರಿಂಗ್ ಸೊಲ್ಯೂಷನ್ಸ್ ಅಂತೇಳಿ ಹೊಸದಾಗಿ ಲಾಂಚ್ ಮಾಡ್ತಾ ಇದ್ದೀವಿ.
ಹೌದು, ಕುಣಿಗಲ್ನಲ್ಲಿ ಕೆ ಎಚ್ ಆರ್ ಎಂದು ಜನಪ್ರಿಯತೆ ಗಳಿಸಿದ್ದ ಶಿಕ್ಷಕ ರಾಮಣ್ಣ ಅವರ ಮಗ ಮಂಜುನಾಥ್ ಕುಣಿಗಲ್ ಪಟ್ಟಣದ ಕೆಆರ್ಎಸ್ ಅಗ್ರಹಾರದಲ್ಲಿ ಎಸಿಸಿ ಕಂಪನಿಯ ಡೀಲರ್ಶಿಪ್ ಪಡೆದಿದ್ದು, ನಂಜುಂಡೇಶ್ವರ building ಸೊಲ್ಯೂಷನ್ ಎಂಬ ಹೆಸರಿನಲ್ಲಿ ವ್ಯಾಪಾರ ಆರಂಭಿಸಿದ್ದಾರೆ. ಈ ಅಂಗಡಿಯಲ್ಲಿ ಮನೆ ಕಟ್ಟಲು ಬೇಕಾಗಿರುವಂತಹ ಕಬ್ಬಿಣ, ಸಿಮೆಂಟು, paint ಸೇರಿದಂತೆ ಬಹುತೇಕ ಕಟ್ಟಡ ಸಾಮಗ್ರಿಗಳನ್ನ ಇಲ್ಲಿ ನೀಡುವುದರ ಜೊತೆಗೆ ಎಸಿಸಿ ಕಂಪನಿಯಿಂದ ಉಚಿತವಾಗಿ ಪ್ಲಾನಿಂಗು ಸೇರಿದಂಗೆ ಲ್ಯಾಬ್ ಟೆಸ್ಟಿಂಗ್ ಕೂಡ ಕೊಡ್ತಾ ಇದ್ದಾರೆ. ಬಹುತೇಕ ಸಿಮೆಂಟ್ ಖರೀದಿ ಮಾಡುವ ಹಲವಾರು ಗ್ರಾಹಕರು ಇಲ್ಲಿ ಉಚಿತ ವಾಹನದ ವ್ಯವಸ್ಥೆನೂ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಯಾವ್ಯಾವ ವ್ಯವಸ್ಥೆ ಇದೆ, ಏನೇನ್ ಸಿಗುತ್ತೆ ಎಂದು ಅವರಿಂದಲೇ ಕೇಳೋಣ ಬನ್ನಿ.
ಇವತ್ತಿನ ದಿವಸ ಅದಾನಿ ಅವ್ರಿಗೆ ಸೇರಿರ್ತಕ್ಕಂಥ ಎ ಸಿ ಸಿ ಕಂಪ್ನಿಯವರು ನೀವು ನನ್ನ ಮಾರ್ಕೆಟಲ್ಲಿ ಬೆಳೆಸಿರ್ತಕ್ಕಂಥ ಒಂದು ಉನ್ನತ ಮಟ್ಟಕ್ಕೆ, ರಾಷ್ಟ್ರ ಮಟ್ಟದಲ್ಲಿ ಬೆಳೆಸಿದ್ದೀರಾ. ಅದನ್ನು ಗುರುತಿಸಿ ಇವತ್ತು ನನಗೆ ಲೀಡರ್ಶಿಪ್ ಕೊಟ್ಟು ದಾಸ್ತಾನುಗಾರನ ಮಾಡಿ, ಜಿಲ್ಲಾ ದಾಸ್ತಾನುಗಾರ ಮಾಡಿ ಮಾಡಿದ್ದಾರೆ. ಅವರು ನನ್ನನ್ನು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಜೊತೆಗೆ ಇವತ್ತಿನ ದಿವಸ ನೀವೇನಾದರೂ ಸಿಮೆಂಟ್ ಏನಾದರೂ ತುಂಬ ಕಡಿಮೆ ಸಿಗ್ತಾಯಿದೆ ನಿಮಗೆ ಅಂದರೆ, ಅದಾನಿಯವರು ಸಿಮೆಂಟಿಗೆ ಎಂಟ್ರಿ ಕೊಟ್ಟಿದ್ದರಿಂದಲೇ ನಿಮಗೆ ತುಂಬ ಕಡಿಮೆ ಸಿಗ್ತಾಯಿದೆ. ಇವತ್ತಿನ ಪ್ರೈಸ್ ಏನಿದೆ, ನಾಲ್ಕು ವರ್ಷ ಐದು ವರ್ಷ ಹಿಂದಿನ ಪ್ರೈಸ್ ಬಂದಿದೆ ನಿಮಗೆ. ಇವತ್ತಿನ ಪ್ರೈಸ್ ಏನೋ ಇಲ್ಲ ಅಂದರೆ ತುಂಬಾ ದುಬಾರಿ ಆಗಿರ್ತಾಯಿತ್ತು. ಅಂದರೆ ಇದು ಅದಾನಿಯವ್ರದ್ದು ಉದ್ದೇಶ ಏನಂದರೆ, ಎಲ್ಲ ಮನೆ ಕಟ್ತಕ್ಕಂಥವ್ರಿಗೆ ಅವ್ರ ಉತ್ಪನ್ನಗಳು ಕಡಿಮೆ ಸಿಗಬೇಕು, ಅವರು ಈಸಿಯಾಗಿ ಮನೆ ಕಟ್ಟಬೇಕು ಅಂತ ಒಂದು ಉದ್ದೇಶದಿಂದ ಅವರು ಅವರು ಸಿಮೆಂಟ್ ಫೀಲ್ಡಿಗೆ ಬಂದಿದ್ದಾರೆ, ಸಿಮೆಂಟ್ ಮಾರ್ಕೆಟಿಗೆ ಬಂದಿದ್ದಾರೆ. ಆದಷ್ಟು ಬೇಗ ಅವರು ಸಿಮೆಂಟ್ ಮಾರ್ಕೆಟ್ನಲ್ಲಿ ಈಗ ಅವರು ಅವ್ರದ್ದು ಅವ್ರ ಒಂದು ಉದ್ದೇಶ ಏನಂದರೆ, ಅವ್ರದ್ದೇ ಆದ ಕನ್ಸ್ಟ್ರಕ್ಷನ್ಗಳು ನಡೀತಾ ಇರೋದಕ್ಕೇ ಒಂದು ಸೆವೆಂಟಿ ಪರ್ಸೆಂಟ್ ಸಿಮೆಂಟ್ ಬೇಕು. ಈಗ ಅವ್ರದ್ದು ಏನು ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ ಬೇಕು, ಇನ್ನು ತರ್ಟಿ ಪರ್ಸೆಂಟು ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ಒಂದು ಉತ್ತಮ ಗುಣಮಟ್ಟದ ಸಿಮೆಂಟ್ನ ತುಂಬ ಕಡಿಮೆ ಬೆಲೆಗೆ ಸಿಗ್ತಕ್ಕಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮಲ್ಲಿ ಟೌನಲ್ಲಿ ಅವ್ರು ಎಷ್ಟೇ ಆರ್ಡರ್ ಕೊಟ್ಟರು free ಡೆಲಿವರಿ ಇರ್ತದೆ. ಟೌನಿಂದ ಹೊರಗಡೆಗೆ ಇಪ್ಪತ್ತು ಬ್ಯಾಗ್ ಮೇಲೆ free ಡೆಲಿವರಿ ಇರ್ತದೆ. ಆ ಸರ್ವಿಸಲ್ಲಾಗಲಿ ಯಾವುದೇ ಚಾರ್ಜ್, ಯಾವುದೇ ಒಂದು ಅನ್ಲೋಡಿಂಗ್ ಚಾರ್ಜಸ್ ಆಗಲಿ, ಬಾಡಿಗೆ ಆಗಲಿ ಏನೂ ಚಾರ್ಜ್ ಮಾಡೋದಿಲ್ಲ, ನಾವು ಇಳಿಸ್ಕೊಡ್ತೀವಿ. ಅದು ಆ ಒಂದು ಉದ್ದೇಶದಿಂದ ಆ ಒಂದು ಇದನ್ನು ಇಟ್ಕೊಂಡಿರೋದ್ರಿಂದ ನೀವು ನಮಗೆ ತುಂಬ ಹೆಚ್ಚಿನ ಸಹಕಾರ ಮಾಡಿದ್ದೀರ, ಈಗಲೂ ಇನ್ನೂ ಮುಂದಕ್ಕೂ ಮಾಡಬೇಕು ಅಂತ ನಾನು ಕೇಳ್ಕೊಂತೀನಿ.
ಕೇಳಿದ್ರಲ್ಲ ಸ್ನೇಹಿತರೆ, ಅದಾನಿ ಕಂಪನಿ ಅಂದ್ರೆ ಹಾಗೆ ಕಣ್ರಿ. ದೇಶದ ಕಂಪನಿ ಎಂದು ಹೇಳ್ಕೊಳ್ಳೋದಕ್ಕೆ ನಮಗೂ ಖುಷಿ. ಗುಣಮಟ್ಟದ ವಿಚಾರದಲ್ಲಿ ಇವರು ರಾಜಿ ಎಂದೂ ಇಲ್ಲ. ಎಸಿಸಿ ದಾಸ್ತಾನು ಓಪನ್ ಮಾಡಿದ ಮಂಜುನಾಥ್ ಅವರು ಇಲ್ಲಿಗೆ ಬಂದವರಿಗೆ ಎಲ್ಲರಿಗೂ ಕೂಡ ಊಟ ತಿಂಡಿ ಕೊಡೋದ್ರ ಜೊತೆಗೆ ಗಿಡ ಕೊಟ್ಟು ಪರಿಸರ ಕಾಳಜಿಯನ್ನು ಮೆರೆದಿದ್ದಾರೆ. ಇವರಿಗೆ ತಪ್ಪದಲ್ಲೇ ನೀವು ಒಂದು ಲೈಕ್ ನೀಡಲೇಬೇಕಿದೆ. ಸ್ನೇಹಿತರೆ, ಕಾರ್ಯಕ್ರಮಕ್ಕೆ ಬಂದಿದ್ದ ಎಸಿಸಿ ರಾಜ್ಯ ಮುಖ್ಯಸ್ಥರು ಈ ಬಗ್ಗೆ ಏನ್ ಮಾತಾಡಿದ್ದಾರೆ ಎಂಬುದನ್ನ ನಾನ್ ನಿಮಗ್ ತಿಳಿಸ್ತೇನೆ, ಬನ್ನಿ.
ಇವತ್ತು ನಮ್ಮ ಮಂಜುನಾಥ್ ಸರ್ ಅವರು ಈ ಮಾರ್ಕೆಟಲ್ಲಿ ಒಂದು ಒಳ್ಳೆಯ ಮಾರ್ಕೆಟ್ ಲೀಡರ್, ಒಂದು ವಾಲ್ಯೂಮ್ ಲೀಡರಾಗಿ ತುಂಬ ವರ್ಷದಿಂದ ಇಲ್ಲಿ ಆ, ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. Cement business, steel, all building materials. ಅವರು ಇವತ್ತು ನಮ್ಮ ಅದಾನಿ ಗ್ರೂಪ್ ಜೊತೆ ಅವರು ಅಸೋಸಿಯೇಟ್ ಆಗಿದ್ದಾರೆ.
ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ರೀಸೆಂಟ್ಲಿ ಲಾಸ್ಟ್ ಇಯರ್ ಅದಾನಿ ಅವರು ಸಿಮ್ ಅದಾನಿ ಅವರು ಸಿಮೆಂಟ್ ಟೇಕ್ ಓವರ್ ಮಾಡಿದ ಮೇಲೆ ಲಾಸ್ಟ್ ಒನ್ ಇಯರಲ್ಲಿ ಆಲ್ಮೋಸ್ಟ್ ಲಾಸ್ಟ್ ಸೆವೆಂಟಿ ಫೈವ್ ಇಯರ್ಸಲ್ಲಿ ನಮ್ದು ಎಷ್ಟು ಕ್ವಾಂಟಿಟಿ ಇತ್ತು, ಕೆಪಾಸಿಟಿ ಇತ್ತು, ಅದರ ಡಬಲ್ ನಾವು ಲಾಸ್ಟ್ ಒನ್ ಇಯರಲ್ಲೇ ಮಾಡಿದ್ವಿ. ನಾವು ಈ ಒಂದು ಮಾರ್ಕೆಟಲ್ಲಿ ನಮಗೆ ಅಂದರೆ ಕೊಡ್ಲಿಕ್ಕೆ ಮೊದಲು ಅಷ್ಟು ಜಾಸ್ತಿ ಸಿಮೆಂಟ್ ಇರಲಿಲ್ಲ. ಈಗ ನಾವು ಸಫಿಸಿಯೆಂಟ್ ನಮ್ಮ ಕಡೆ ಸಿಮೆಂಟ್ ಇದೆ, ಒಳ್ಳೆ ಮ್ಯಾನ್ ಪವರ್ ಇದೆ. ಟೆಕ್ನಿಕಲ್ ಕಾಂಟ್ರಾಕ್ಟರ್ಗೆ, ಕಸ್ಟಮರ್ಗೆ, ಇಂಜಿನಿಯರ್ಗೆ, ಪ್ರತಿಯೊಬ್ಬರಿಗೂ ಕೂಡ ಒಂದು ಒಳ್ಳೆ ಟೂಲ್ಸ್ ಇದೆ. ನಾನು ನಮ್ಮ ಮಂಜುನಾಥ್ ಸರಿಗೆ once again I am wishing him all the best. ನಮ್ಮ ಈ ಜಿಲ್ಲೆಯ ಟಾಪ್ ಒನ್ ಡೀಲರಾಗಿ ಬೆಳಿಬೇಕಂತ ನಾನು ಆಶಿಸ್ತೇನೆ.
Thank you.
Thank you.
ಕೇಳಿದ್ರಲ್ಲ ಸ್ನೇಹಿತರೆ, ಯಾವ ಸಂಸ್ಥೆ ವ್ಯಾಪಾರ ಅಥವಾ ಕ್ಷೇತ್ರದಲ್ಲಿ ಯಶಸ್ವಿ ಕಾಣಬೇಕು ಅಂದ್ರೆ ಅದು ಸುಲಭದ ಮಾತಲ್ಲ. ಮಂಜುನಾಥ್ ಅವರು ಉಳಿಸ್ಕೊಂಡಿರೋ ಜನಪ್ರಿಯತೆ ಹಾಗೂ ಸಾರ್ವಜನಿಕರ ವಿಶ್ವಾಸ ನಂಬಿಕೆ ಮೇಲೆ ಆಧಾರವಾಗಿರುತ್ತೆ. ಅಂತಹ ಪ್ರೀತಿ ವಿಶ್ವಾಸಗಳನ್ನ ಸಂಪಾದಿಸಿರುವ ಮಂಜುನಾಥ್ಗೆ ಕರ್ನಾಟಕ ರಾಜ್ಯದ ಡೀಲರ್ ಆಗೋದು ದೊಡ್ಡ ಮಾತಲ್ಲ ಬಂಧುಗಳೇ. ಹಾಗಾದ್ರೆ ಈ ಎ ಸಿ ಸಿ ಸಿಮೆಂಟ್ ಬಗ್ಗೆ ಕಾರ್ಯ ಕೆಲಸದ ಮೇಸ್ತ್ರಿ ಏನ್ ಹೇಳ್ತಾರೆ ಕೇಳೋಣ.
ಕ್ವಾಲಿಟಿ ಒಳಗೆ ಎ ಸಿ ಯಾವತ್ತೂ ಬಳಸಿದ್ದೀವಿ. ಸ್ವಲ್ಪ ದಿವಸ ಬ್ರೇಕ್ ಆಗಿತ್ತು, ತಿರ್ಗಿ ಕಂಟಿನ್ಯೂ ಆಗಿದೆ ಅದು. ಆ ಕಂಟಿನ್ಯೂ ಆಗೋದ್ರಿಂದ ಹಿಡ್ದು ಕ್ವಾಲಿಟಿ ಚೆನ್ನಾಗಿದೆ ಮತ್ತು ಪ್ರಪಂಚ ಚೆನ್ನಾಗಿದೆ, ಕ್ಯೂರಿಂಗ್ ಚೆನ್ನಾಗಾಗುತ್ತೆ ಮತ್ತು ಒಳ್ಳೆ ಲೈಫು ಅನ್ನಿಸ್ತದೆ ನಮಗೆ. ಒಂದೊಂದು ಮನೆ ಕಟ್ಟಬೇಕು ಅಂದರೆ ಅಪರೂಪಕ್ಕೆ ಕಟ್ತೀವಿ ಅದನ್ನ. ಇದು ಈ ಸಿಮೆಂಟ್ ಉಪಯೋಗಿಸಿದ್ರೆ ಒಳ್ಳೆ ಅನುಕೂಲ ಆಗುತ್ತೆ. ಎಲ್ಲ ಟೈಮು ಮನೆ ಕಟ್ಟೋಕ್ಕೆಲ್ಲ ಕಟ್ಟೋದೇ ಒಂದೊಂದು ಸತಿ ಚೆನ್ನಾಗಿರೋ ಕ್ವಾಲಿಟಿದು ಕಟ್ಬೇಕು. ಆ ಥರ ನನಗೆ ಎ ಸಿ ಸಿಲಿ ಅಭಿಪ್ರಾಯ ಇದೆ.
ಸ್ನೇಹಿತರೆ, ಕೇಳಿದ್ರಲ್ಲ, ನಮ್ಮೂರ ಹುಡುಗನ್ನ ಬೆಳೆಸ್ಬೇಕು ಅಂತ ಅಂದ್ರೆ ನಾವು ಕೂಡ ಸಹಕಾರ ಮಾಡ್ಲೇಬೇಕು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಅಗತ್ಯ ಇದ್ದಾಗ ಮನೆಯ ಸಾಮಗ್ರಿ ಅಥವಾ ಇಟ್ಟಿಗೆ, ಮರಳು, ಸಿಮೆಂಟು, ಜಲ್ಲಿ ಏನ್ ಬೇಕೋ ಅಥವಾ ಮಾಹಿತಿಗಾಗಿ ಮಂಜುನಾಥ್ ಅವ್ರನ್ನ ಸಂಪರ್ಕ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.